ಹಾಡು ಹಾಡು ಒಂದು ಹಾಡು ಹಾಡು.
ಸ್ನೋ ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. We are in water, Babu.
Let's go there.
Where, that side?
No, not there.
That side? So ನೋಡಿ, ಗಾಡಿ ಕೂಡ ನೆರಳಲ್ಲಿ ಪಾರ್ಕ್ ಮಾಡಿದ್ದೀವಿ. ಸ್ವಲ್ಪ ಮೇಲ್ಗಡೆ ಬಂದು ಪಾರ್ಕ್ ಮಾಡಿದ್ದೀವಿ. ನೋಡಿ, ಒಂದು ವೇ ಹೆಂಗಿದೆ. ಏಯ್ ಬಿಡು, ಎಲ್ಲಿ ಹೋಗ್ತಿದ್ಯಾ ಅಂಬ್ರೆಲ್ಲ ತಗೊಂಡು?
ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಅಲ್ಲ ಇನ್ನು ನೀನೇ ನಾನು, ನಾನೇ ನೀನು. ಎತ್ತ ಎತ್ತೋ ಎಂತೋ ಬಂತ ಕಾಣೆ ನಾನು. ಒಂದೇ ಧೈರ್ಯ, ಒಂದೇ ಹುರುಪು, ಹಾಡೋ ಹಂಬಲ ತಂದೆ ನೀನು ಕೋಟಿ ಕೋಗಿಲೆ ಒಂದೇ ಉಸಿರಿನ.
ಸೊ ಇದೇ ನಮ್ಮ ಕಾಟೇಜಸ್ಸು, ರೈನ್ಬೋ ಕಾಟೇಜಸ್ ಟು ಕಡೆ ಕೆಳಗಡೆದು. ಸೊ ಗಾರ್ಡನ್ ಕೂಡ ಇದೆ. ಸ್ಟ್ರೀಟು. ಸೊ ಅಲ್ಲಿ ಏನಿದೆ ದೊಡ್ಡದು, that is world's first camera.
ಇಂದು ಪ್ರೀತಿಯು ಹಾಡಿದ ಪರ್ವದಿನ, ಇಂದು ಪ್ರೀತಿಯು ಹಾಡಿದ ಪರ್ವದಿನ, ಅದ ಕೇಳಲು ದಕ್ಕಿದ ಪುಣ್ಯ ದಿನ, ಅದು ಬೆಳಕಂತೆ ಮುಟ್ಟಲಾಗದಂತೆ, ಬೆಳದಿಂಗಳಂತೆ ಅಪಲಾಗದಂತೆ. ಗೆಳತಿ ಗೆಳತಿ ಪ್ರೀತಿಯ ಗೆಳತಿ, ನೀನೇ ನನ್ನಿ ಪ್ರೀತಿಯ ಒಡತಿ. ಬ್ರಹ್ಮ ಭಾರಿ ಜನ ಜನ ನಾರಿ ವಿಟ್ಟ ಪ್ರೀತಿ ಪ್ರಾಣ ನಾರಿ, ನೀನೇ ಪ್ರೀತಿಯ ರೂಪ, ನೀನೇ ತಾನೇ ಹೃದಯದ ದೀಪ ಹೊತ್ತಿಕೊಂಡಿತ್ತಮ್ಮ.
ಫೋಟೋಶೂಟ್ ಮುಗಿಯತ್ತೀನಲ್ಲ, ಒಂದು ಫೋಟೋ, 155ನೇ ಫೋಟೋ ಇದೆ ಬೆಳಿಗ್ಗೆ. Good morning, photo shoot is going on.
ಒಂದೇ ಉಸಿರಂತೆ ಇನ್ನು ನಾನು ನೀನು.
ಝೂಮ್. ಭಾಳ ದೂರ ಇದೆ. This is which city, Babu?
Ooty.
Yeah.
Welcome to Ooty. Yes.
This is our new home, no?
Yeah, we stay here.
Yes, we stay here. <laughs> So double bedroom ಇದೊಂದಿದೆ ಆ್ಯಂಡ್ ಇಲ್ಲೊಂದು.
ಅದು ನೀ ವಾಟರ್ ನೋಡಿ.
ಹಾಂ,
ಒಟ್ಟೆ ನಾ ಜಳಕ ಮಾಡೋದು, ಒಳ್ಳೆ ಒಳ್ಳೆ ನಾ ಜಳಕನ ಮಾಡೋದು.
ನೀರು ಎಷ್ಟು ಕೋಲ್ಡ್ ಇದೆ ಅಂದರೆ ಮುಟ್ಟಿದ್ರೆ ಹಂಗೆ.
ಫ್ರಿಜ್ನಲ್ಲಿ ಇರ್ತದೆ.